ಶಿವಾವತಾರಿ ಜಗದ್ಗುರು ಶ್ರೀ ಸಿದ್ಧಾರೂಢರ ಶ್ರೀಚರಣಾರವಿಂದಗಳನ್ನು ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರತಕ್ಕಂತಹ ಭುವನ ಬ್ರಹ್ಮಾಂಡ ನಾಯಕಿ ಜಗನ್ಮಾತೆ ಆದಿಶಕ್ತಿ ಬನಶಂಕರಿ ತಾಯಿಯ ಶ್ರೀಚರಣಾರವಿಂದಗಳನ್ನು ಎನ್ನ ಹೃತ್ಪದ್ಮದಲ್ಲಿ ಧ್ಯಾನಿಸಿಕೊಂಡು ಮಂಗಲಮಯವಾಗಿರ್ತಕ್ಕಂತಹ ಕಾರ್ಯಕ್ರಮ ನಡಿಲಿಕ್ಕೆ ತನು ಮನ ಧನದಿಂದ ದಾಸೋಹ ಸೇವೆಗಳನ್ನು ಸಲ್ಲಿಸಿ ಅವ್ಯಾಹತವಾಗಿ ಈ ಕಾರ್ಯಕ್ರಮ ನಡಿಲಿಕ್ಕೆ ಕಾರಣರಾಗಿರ್ತಕ್ಕಂತಹ ಗೋಗಿ ಗ್ರಾಮದ ಸಮಸ್ತ ಗುರು ಹಿರಿಯರೇ, ನನ್ನ ಶರಣ ತಂದೆ ತಾಯಿಗಳೇ, ಸದ್ಗುರು ಭಕ್ತರೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಇವತ್ತ ಅತ್ಯಂತ ಸುಂದರವಾಗಿರ್ತಕ್ಕಂತಹ ವಿಷಯವನ್ನು ಆಧರಿಸಿ ಎಲ್ಲ ಪೂಜ್ಯ ಮಹಾತ್ಮರು ತಮ್ಮ ಒಂದ ಅನುಭವಾಮೃತವನ್ನು ತಿಳಿಸ್ಕೋತ ಬಂದಾರ. ಯಾವ ವಿಷಯ ಅಂತ ಕೇಳಿದ್ರೆ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕವನ್ನು ಆಧರಿಸಿ ಬಹಳ ಸುಂದರವಾಗಿ ಹೇಳ್ಕೋತಾ ಬಂದಾರ. ಮಾತಾಜಿಯವರು ಬಹಳ ಸುಂದರವಾಗಿ ಪ್ರಾಸ್ತಾವಿಕವಾಗಿ ಮೊದಲು ಒಂದೆರಡು ಮಾತುಗಳನ್ನು ಹೇಳಿದರು. ಏನು ಅಂತಂದ್ರೆ, ಅರ್ಜುನ ಮೂರು ಲೋಕದ ಗಂಡ, ಪರಮಾತ್ಮನಿಂದ ಪಾಶುಪತಾಸ್ತ್ರವನ್ನ ಪಡೆದುಕೊಂಡವ, ತಿಳ್ಕೋರಿ, ಜಿತೇಂದ್ರಿಯ, ಮಧ್ಯಮ ಪಾಂಡವ, ನರನ ರೂಪದಲ್ಲಿ ನಾರಾಯಣನಿಗೆ ಧರ್ಮ ಕಾರ್ಯಕ್ಕೆ ಜೊತೆಯಾಗಿ ಬಂದವ, ತಿಳಿತಿಲ್ರಿ? ಅಂತಹ ಅರ್ಜುನ ಏನಾಗ್ಯದ ಅಂತಂದ್ರ ಅವನಿಗೆ ಮೋಹ ಆವೃತ್ತಿ ಆಗ್ಯದ, ಮೋಹ ಆವರಣ ಆಗ್ಯದ. ಪರಮಾತ್ಮ ಗೀತೋಪದೇಶವನ್ನ ಮಾಡಾಕ ಕಾರಣ ಏನು ಅಂತ ಕೇಳಿದ್ರ ಅರ್ಜುನಗೊಂದು ಮಾತು ಹೇಳ್ತಾನ ಇವತ್ತು. ಏನು ಅಂತಂದ್ರ, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇ ತರೋ ಜನಃ. ಹಿರಿಯರು ದೊಡ್ಡವರು ಏನನ್ನ ತಮ್ಮ ಜೀವನದೊಳಗ, ತಮ್ಮ ನಡತಿಯೊಳಗ, ತಮ್ಮ ನಡೆಯಲ್ಲಿ, ತಮ್ಮ ನುಡಿಯಲ್ಲಿ ಆಚರಣೆ ಒಳಗೆ ತಕೊಂಡು ಬರ್ತಾರ, ಅದನ್ನು ಸಣ್ಣವರೆಲ್ಲ ಅನುಕರಣೆ ಮಾಡ್ಕೊತ ನಮ್ಮ ಮನ್ಯಾಗ ಹಿರಿಯರ ಪದ್ಧತಿ ಹಿಂಗದರಿ, ನಾವು ಹಿಂಗೆ ಮಾಡ್ತೀವಿ ಅಂತೇಳಿ ಹೊಕ್ಕಾರ. ಅದಕ್ಕಾಗಿ ಮೊದಲ ಹಿರಿಯರು ಅನಿಸ್ಕೊಂಡವ್ರು ಹೆಂಗಿರ್ಬೇಕು ಅಂತ ಕೇಳಿದ್ರ ರೀತಿ ರಿವಾಜದೊಳಗಿರ್ಬೇಕು. ನೀನೊಬ್ಬ ಹಿರಿಯ ಆಗಿದ್ದಿ ಅಂದ್ರ, ನೀ ಹಿರಿಯ ಆಗಿದ್ದಿ ಅಂತಂದ್ರ ನೀ ವಯಸ್ಸಿನಲ್ಲಿ ಹೆಚ್ಚಾದ್ರ ಮುಖ್ಯ ಅಲ್ಲ. ತಿಳ್ಕೊರ್ ನೀವು. ಏನು ಮಾಡೋದು, ವಯಸ್ಸು ಎಲ್ಲ ಪ್ರಾಣಿಗಳಿಗೆ ಆಕೈತಿ. ನಿನ್ನ ವಯಸ್ಸ ದೊಡ್ಡದಾಗುದು ಮುಖ್ಯ ಅಲ್ಲ, ನಿನ್ನ ಆಚಾರ ನಿನ್ನ ವಿಚಾರ ಎಷ್ಟು ದೊಡ್ಡ ಅದಾವ, ಎಷ್ಟು ಅನುಕರಣಶೀಲ ಅದಾವ, ಅದು ಮುಖ್ಯ ಅದ ಪ್ರಪಂಚದೊಳಗೆ. ತಿಳ್ಕೊರ್ ನೀವೆಲ್ಲ. ಅದನ್ನು ಕೃಷ್ಣ ಅರ್ಜುನಿಗೆ ಹೇಳಾಕತ್ತಾನ. ಯಾಕೆ ಹೇಳಾಕತ್ತಿದ ಅಂತಂದ್ರ, ಅರ್ಜುನ ಕ್ಷತ್ರಿಯ ನೀನು, ಕ್ಷತ್ರಿಯರಿಗೆ ಯೋಗ್ಯವಾದದ್ದೇನು ಅಂತ ಕೇಳಿದ್ರ ಶಸ್ತ್ರವನ್ನ ಹಿಡಿಯುವುದು. ಕಂಡಾಗ ಅಲ್ಲ, ಜಗಳ ತೆಗಿಯಾಕ ಶಸ್ತ್ರ ಹಿಡಿಯುವುದಲ್ಲ, ತಿಳಿತಿಲ್ರಿ? ನೀನು ಶಸ್ತ್ರವನ್ನ ಯಾವ ಸಂದರ್ಭದೊಳಗೆ ಹಿಡಿಬೇಕು ಅಂತ ಕೇಳಿದ್ರ ಯಾವಾಗ ಧರ್ಮಕ್ಕ ವಿರೋಧ ಬರ್ತದ, ಯಾವಾಗ ಧರ್ಮ ಹಾನಿಯಾಗುವಂತ ಪ್ರಸಂಗ ಬರ್ತದ, ಯಾವಾಗ ಅಧರ್ಮಿಗಳು ಧರ್ಮದ ತಲೆ ಮ್ಯಾಲ ನೃತ್ಯ ಮಾಡಕ್ ಚಾಲು ಮಾಡ್ತಾರ, ಯಾವಾಗ ಅಧರ್ಮಿಗಳು ಧರ್ಮವನ್ನ ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರ, ಆ ಅಧರ್ಮಿಗಳ ಸಂಹಾರವನ್ನ ಮಾಡಿ ಧರ್ಮದ ಸಂಸ್ಥಾಪನೆ ಮಾಡೋದು ಏನೈತಿ ಅಂತಂದ್ರ ಪ್ರಜಾ ಸಂರಕ್ಷಕನಾಗಿರತಕ್ಕಂತಹ ಕ್ಷತ್ರಿಯ ರಾಜಕುಲನಾಗಿರತಕ್ಕಂತಹ ಕ್ಷೇ ಶ್ರೇಷ್ಠವಾಗಿರತಕ್ಕಂತಹ ಚಂದ್ರಕುಲದಲ್ಲಿ ನೀನು ಹುಟ್ಟಿರ್ತಕ್ಕಂತಹ ಅರ್ಜುನನೇ, ನೀನು ಒಂದು ವೇಳೆ ಹೇಡಿಯಾಗಿ ಮೋಹವಶನಾಗಿ ಯುದ್ಧದಿಂದ ವಾಪಸ್ ಹೋದಿ ಅಂತಂದ್ರ ಮುಂದೆ ನಿನ್ನ ವಂಶದೊಳಗನು ಕೂಡ ಯುದ್ಧ ಅಂದ ಕೂಡಲೇ ಮೋಹವಶರಾಗಿ ಹೇಡಿಗಳಾಗಿ ವಾಪಸ್ ಹೋಗುವಂತ ವಂಶ ಬೆಳೀತದ ನೋಡು ಅಂತ ಹೇಳಾಕತ್ತಾನಿಲ್ಲಿ. ತಿಳಿತಿಲ್ರಿ? ಹಿರಿಯರು ಏನು ಹೇಳಿರತ್ತಾರ ಅದನ್ನ ಮನುಷ್ಯನಾದವ ಹೆಂಗ ಮಾಡಬೇಕು ಅಂತ ಕೇಳಿದ್ರ ಆ ಹಿರಿಯರ ನುಡಿಗಳನ್ನ ಬಹಳ ಚಂದ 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 ಅನುಕರಣೆ ಮಾಡ್ಕೋಬೇಕು, ಒಳ್ಳೆಯದನ್ನ ಅನುಕರಣೆ ಮಾಡಬೇಕು. ಅದಕ್ಕೆ ನಮ್ಮ ಶಾಸ್ತ್ರದೊಳಗೆ ಏನ್ ಮಾಡ್ ಹೇಳ್ತಾರ ಅಂತಂದ್ರ, ಕೃಷ್ಣನ ಉಪದೇಶವನ್ನು ಅನುಕರಣೆ ಮಾಡು. ಕೇಳ್ರೆಲ್ಲರು, ಕೃಷ್ಣನ ಉಪದೇಶವನ್ನು ಅನುಕರಣೆ ಮಾಡು, ರಾಮನ ಆದರ್ಶ ಗುಣಗಳನ್ನ ಅನುಕರಣೆ ಮಾಡು. ತಿಳಿತಿಲ್ರಿ? ರಾಮ ನಡೆದು ತೋರಿಸಿದ ಎಲ್ಲವನ್ನ ನಡ. ಅದಕ್ಕೆ ಆದರ್ಶ ರಾಮ ಮರ್ಯಾದಾ ಪುರುಷೋತ್ತಮ ಅಂತ ಯಾಕ ನಾವು ನೀವು ಹೊಗಳ್ತೀವಿ ಅಂತಂದ್ರೆ, ರಾಮ ರಾಜ್ಯ ಆಗಬೇಕು ಅಂತ ನಾವು ಯಾಕೆಲ್ಲರೂ ಪ್ರಯತ್ನ ಮಾಡ್ತೀವಿ ಅಂತ ಕೇಳಿದ್ರ ರಾಮನಲ್ಲಿ ಅಂಥ ಗುಣ ಇತ್ತು.
ಅವನ ಆದರ್ಶ ಗುಣವನ್ನ ಪರೀಕ್ಷೆ ಮಾಡಾಕ ಪರಮಾತ್ಮನ ಹಂತೇಕ ಪಾರ್ವತಾ ದೇವಿ ಅದಾಳಲ್ಲ ಬಂದ್ಲತ್, ಜಿದ್ದು ಮಾಡಿ ಬಂದ್ಲ. ಪರಮಾತ್ಮ ಹೇಳಿದತ್ತ ರಾ ರಾಮನಂತೆಕ್ ಹೋಗಬೇಡ, ರಾಮ ನನ್ನ ಆತ್ಮ ರಾಮನದ್ದಾನೆ, ನನ್ನ ಗುರು ಅದಾನ, ನನ್ನ ಧ್ಯಾನ ದೇವತೆ ಅದಾನ, ಅವನ ತೇಕ್ ಹೋಗಬೇಡ ನೀನು ಅಂತ ಹೇಳಿದ ಪಾರ್ವತಿಗೆ. ಅವನ ಪರೀಕ್ಷೆ ಮಾಡಬೇಡ ಅಂತ ಹೇಳಿದ. ಏ ಇಲ್ಲ, ನಾ ಹೋಗ್ತೀನಿ ಅಂತೇಳಿ ಹೋದ ಹೋದ್ಲು ಪಾರ್ವತಾದೇವಿ. ಯಾವ ಸಂದರ್ಭದೊಳಗೆ ಅಂತಂದ್ರೆ ಸೀತೆಯನ್ನ ರಾವಣ ಒಯ್ದಿರ್ತಾನೆ, ರಾವಣ ಸೀತೆಯನ್ನು ಒಯ್ದಿರ್ತಾನೆ. ರಾಮ ಸೀತೆಯ ಅನ್ವೇಷಣೆಯನ್ನು ಮಾಡ್ಕೋತ ಲಕ್ಷ್ಮಣನ ಜೊತೆಗೆ ಹಾಯ್ ಸೀತೆ ಹಾ ಸೀತೆ ಅಂಥೇಳಿ ವಿರಹದಂದ ತನ್ನ ಹೆಂಡತಿ ಕಳ್ಕೊಂಡಂಥ ತಾಪದೊಳಗೆ ಅವ್ನು ಹೊಂಟಿರ್ತಾನ. ಆ ಸಂದರ್ಭದೊಳಗ ಪಾರ್ವತಿ ಏನು ಮಾಡ್ತಾಳ ಅಂತಂದ್ರೆ ಸೀತೆಯ ರೂಪವನ್ನು ಧರಿಸಿಕೊಂಡ ಬಂದ ಆ ರಾಮಗ ಒಂದೊಂದು ಹತ್ತು ಪೂಟ ಅಂತರದೊಳಗೆ ನಿಂದಿರ್ತಾಳ ಪಾರ್ವತಾದೇವಿ. ರಾಮ ಸೀತಾ ಸೀತಾ ಅಂತೇಳಿ ಯಾಕೆ ನೀನು ಪ್ರಲಾಪನೆಯನ್ನು ಮಾಡ್ತಾ ಇದ್ದೀಯ, ಯಾಕೆ ಅಳ್ಳಾಕತ್ತಿ, ನಾನು ನಿನ್ನ ಅತೆ ಅದು ನಿನ್ನ ಎದುರಿಗೆ ಬಂದು ನಿಂತೀನಲ್ಲ ಅಂತಂದ್ರೆ ರಾಮ ಅಂತಾನ, ಹೇ ಭಗವತಿ ಮಾತೆ ಪರಮೇಶ್ವರಿ ಜಗದಂಬೆ, ತಾಯಿಯನ್ನ ಹೆಂಡತಿ ಅನ್ನಕ್ಕೆ ಹೆಂಗೆ ಸಾಧ್ಯದ, ನೀ ನಮ್ಮವ್ವ ಅದಿವ, ನೀ ಸುಮ್ಮ ಹೋಗಂದ. ನೋಡ್ರಿ, ರಾಮನನ್ನ ಆದರ್ಶ ವ್ಯಕ್ತಿ ಅಂತ ಅನ್ಕೊಂಡಾರ. ರಾಮ ಅಷ್ಟ ಮರ್ಯಾದ ಪುರುಷೋತ್ತಮ ಅದಾನ ಇಲ್ಲೋ ಅಂತೇಳಿ ರಾವಣ ಸತ್ತ ಕೂಡ್ಲೇನ ಮಂಡೋದರಿ ರಾಮನನ್ನ ಪ್ರಶ್ನೆ ಮಾಡಾಕ ಬರ್ತಾಳ ರಾಮನನ್ನ. ರಾಮ ಕೂತಿರ್ತಾನ ಸಮುದ್ರ ದಂಡಿ ಒಳಗ, ಉತ್ತರಿ ಅಂತೇಳಿ ಹಾಕೋತಾರ ಗಂಡ್ಮಕ್ಳು ಹಿಂಗ ಅವ್ರು ಹಾಕೊಂಡಾರ ನೋಡ್ರಿ. ಉತ್ತರಿಯವನ್ನ ಹಾಕೊಂಡ ಅಂತ ಸಂದರ್ಭದೊಳಗ ಆ ಉತ್ತರಿಯ ಕೆಳಗೆ ಬಿದ್ದಿರ್ತದ, ರಾಮಗ ಒಳಗ ಅವನ ಎದೆ ಎಲ್ಲ ಕಾಣ್ತಿರ್ತದ. ಮಂಡೋದರಿ ಅಲ್ಲಿ ಇರ್ತಾಳ, ಬಿಸಿಲಿಗೆ ನೆಳ್ಳ ರಾಮನ ಭುಜದ ಮೇಲೆ ಬೀಳ್ತದ. ತತ್ಕ್ಷಣದೊಳಗನ ನೋಡ್ರಿ, ರಾಮ ತನ್ನ ಉತ್ತರಿಯವನ್ನ ಮುಚ್ಚುಗೋತಾನ ಮೈತುಂಬ. ಅವಾಗ ಅಲ್ಲಿರುವಂತಹ ಮಂಡೋದರಿ ತನ್ನ ನೆಳ್ಳ ರಾಮನ ಭುಜದ ಮೇಲೆ ಬಿದ್ದಾಗ ರಾಮ ತಾ ಮುಚ್ಕೊಂಡಾನ ಅಂತಂದ್ರ ಇವನಂತಹ ಆದರ್ಶ ವ್ಯಕ್ತಿ ಪ್ರಪಂಚದೊಳಗಿಲ್ಲ, ಇವ ನನ್ನ ಗಂಡನ ಕೊಂದದ್ದು ಯೋಗ್ಯದ ಅಂತೇಳಿ ತನ್ನಿಂತಾನೆ ಹೊಂಟು ವಾಪಸ್ ಹೊಕ್ಕಾಳಾಕಿ. ರಾಮಗ ಶಾಪ ಕೊಡಾಕ್ ಬಂದಿರ್ತಾಳಾಕಿ. ನೋಡ್ರಿ, ಪರಸ್ತ್ರೀಯರ ನೆಳ್ಳು ಕೂಡ ತನ್ನ ಬೀಳಲ ತನ್ನ ಮ್ಯಾಲ ಬೀಳಲಾರದಂಗ ಮರ್ಯಾದೆಯನ್ನು ಕಾಕೊಂಡು ಬಂದವ ರಾಮ.
ಅದನ್ನ ಆಚಾರ ಮಾಡ್ಕೋತ ಬಂದ್ರ ಅದೇ ಆಚಾರ, ಅದೇ ಆದರ್ಶ. ತಿಳಿತಿಲ್ರಿ? ಹ ಎಲ್ಲಾರು ಕೃಷ್ಣನಂಗ ಆಗಾಕ್ ಹೊಕ್ಕಾರ ನೋಡ್ರಿ, ಒಬ್ರ ರಾಮನಂಗ ಆಕಾರ ಏನ್ರಿ ನೋಡ್ರಿ. ತಲೆ ನೋಡ್ರಿ ಬೇಕ್ರ ಲಕ್ಷ ಕೃಷ್ಣನ ಕೃಷ್ಣನಂಗ ಏನ್ ತಲೆ ಹಾಕಿರಿ? ಹಾ ನಾವಂತೀವಿ ಕೃಷ್ಣನಂಗ ಆದ್ರ ಕಂಸನಂತವ್ರನ್ನ ಕೊಲ್ರಿ, ಶಿಶುಪಾಲ್ನಂತವ್ರನ್ನ ಕೊಲ್ರಿ, ಹಿಡೀರಿ ಚಕ್ರ ಅಂದ್ರ ಆಕತ್ತೇನ? ಅವ ಏನೋ ಮಾಡ್ಯದತ್ತ, ಇವು ಏನೇನೋ ಅವನಂಗ ವೇಷ ಹಾಕಿ ಏನೇನೋ ಮಾಡಾಕ್ ಹೊಕ್ಕವ್. ಎಲ್ಲಾರು ಕೃಷ್ಣನಂಗ ನಾಟಕ ಮಾಡಬಹುದೇ ವಿನಃ ರಾಮನ ಪಾತ್ರ ಸದಾ ಹಾಕಾಕ್ ಯೋಗ್ಯತೆ ಇಲ್ಲ. ತಿಳ್ಕೊರ್ ನೀವು, ಭಾಳ ಕಷ್ಟ ಐತಿ. ರಾಮನಂಗ ವೇಷ ಹಾಕೊಂಡು ಸೀತೆಯನ್ನ ನೋಡಾಕ ಹೋಗಬೇಕು ಅಂತೇಳಿ ರಾಮನಂತೆ ವೇಷ ಹಾಕೊಳಕತ್ತಿದ್ರ ಅವನಲ್ಲಿರ್ತಕ್ಕಂತಹ ಕಾಮಾದಿ ಅರಿಷಡ್ ವರ್ಗಗಳೆಲ್ಲ ದೂರ ಆಗಾಕತ್ತಿದ್ವು ಅತ್ತ. ಮತ್ತ ರಾವಣ ಆದತ್ತವ ನೋಡ್ರಿ ಹೆಂಗದ ರಾಮನಂಗ ವೇಷ ಹಾಕೊಳಕ. ಅವರೆಲ್ಲ ಆದರ್ಶ ವ್ಯಕ್ತಿಗಳು, ಅವರೆಲ್ಲ ಆದರ್ಶ ತಿನದಿಂದ ತನದಿಂದನ ನಡ್ಕೋತ ಬಂದ್ರತ್ತ ತಿಳಿದನ ನಮ್ಮ ದೇಶದೊಳಗ ಮರ್ಯಾದ ಪುರುಷೋತ್ತಮ ರಾಮನಾಗಿ ಹೋದ. ಅಷ್ಟೇ ಅಲ್ದನ ಆ ವಂಶದ್ದು ಇನ್ನೊಂದು ಏನೈತೆ ಅಂತಂದ್ರೆ ಅವ್ರ ಪೂರ್ವಜರಿಂದ ಒಂದೊಂದು ನುಡಿಯನ್ನು ನಡೆಸ್ಕೊಂಡು ಬಂದವ್ರವ್ರು. ರಘು ರಘುಕುಲಕಿ ಯಹ ರೀತಿ ಪ್ರಾಣ ಜಾಯ್ ಪರವಚನ ನ ಜಾಯ್. ನೋಡ್ರಿ, ನಮ್ಮ ಪ್ರಾಣ ಹೋಗ್ಲಿ, ನಮ್ಮ ನಮ್ಮ ರಘುಕುಲದೊಳಗೆ ನಾವು ಇಂಥ ಆಚರಣೆಯನ್ನ ಮಾಡ್ಕೊಂಡು ಬಂದೀವಿ. ಏನು ಅಂತಂದ್ರೆ ನಮ್ಮ ಪ್ರಾಣ ಹೋದ್ರೂ ಮತ್ತೊಬ್ಬರಿಗೆ ಕೊಟ್ಟಿರ್ತಕ್ಕಂತಹ ವಚನವನ್ನು ಮೀರಲಾರದಂಥ ವಂಶ ನಂಬುದು ಅಂತೇಳಿ ಹೇಳ್ತಾರೆ. ಇದನ್ನ ರಘುಕುಲದ ಪೂರ್ವಜ ಯಾರು ಅಂತ ಕೇಳಿದ್ರೆ ರಘು ಮಹಾರಾಜರಿಂದ ಬಂದಂತಹ ಪರಿಪಾಠ ಇದು. ಆ ಯಾಕ ಅಂತ ಕೇಳಿದ್ರೆ ಯಾವಾಗ ಆ ರಘು ಮಹಾರಾಜ ಆ ರೀತಿಯ ನಡೆನುಡಿಗಳನ್ನು ಪಡ್ಕೊಂಡ್ಬಂದ ಅಂತಹ ಸೂರ್ಯವಂಶದೊಳಗ ಮುಂದೆ ರಾಮ ಏನಾದ ಅಂತಂದ್ರ ಆ ವಂಶದ ನಡೆ ನುಡಿ ಆಚಾರ ವಿಚಾರಗಳನ್ನು ನೋಡಿ ಸಾಕ್ಷಾತ್ ಮಹಾವಿಷ್ಣು ಏನಾದ ಅಂತಂದ್ರ ಅಲ್ಲಿ ದಶರಥನ ಮಗನಾಗಿ ಪ್ರಾದುರ್ಭವಿಸಿದ. ಸಾಕ್ಷಾತ್ ಮಹಾಲಕ್ಷ್ಮಿ ಏನಾದ್ಲು ಅಂತಂದ್ರ ಸೀತಾಮಾತೆಯಾಗಿ ಬಂದ. ಆದಿಶೇಷನೇ ಲಕ್ಷ್ಮಣನಾಗಿ ಬಂದಾನ. ಶಂಖ ಚಕ್ರಗಳೇ ಸುಗ್ರೀವ ಭರತರಾಗಿ ಬಂದಾರ. ಲಕ್ಷ ಕೊಟ್ಟು ಕೇಳ್ರಿ ನೀವು ಹೆಂಗದ ನೋಡ್ರಿ. ಅಂತ ಪರಮಾತ್ಮ ತನ್ನ ಕೃಷ್ಣಾವತಾರದೊಳಗೆ ಹೇಳ್ಯಾನ ಏನು ಅಂತ ಕೇಳಿದ್ರೆ, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇ ತರೋಜನ. ನಾವು ಹೇಳ್ತೀವಿ, ಭಾಳ ಮಾತಾಡ್ತೀವಿ ನಾವೆಲ್ಲ. ಯಾರ ಸಂಬಂಧ ಮಾತಾಡ್ತೀವಿ ಅಂದ್ರೆ ಮತ್ತೊಬ್ರನ್ನ ಚಲೋ ದಾರ್ಯಾಗ ನಡ್ಸಾಕ್ ಮಾತಾಡ್ತೀವ್ರಿ ನಾವು. ನಮ್ಮ ಮತೆಕದು ಎಳ್ಳು ಕಾಳಷ್ಟು ಗುಣ ಇರಂಗಿಲ್ಲ. ಹೇಳುವುದೆಲ್ಲ ಶಾಸ್ತ್ರ, ಮನೆಗೆ ಹೋಗಿ ತಿನ್ನುವುದೆಲ್ಲ ಏನ್ರಿ, ಒಬ್ಬ ಮನುಷ್ಯ ಇದ್ದತ್ತ, ಶಾಸ್ತ್ರ ಹೇಳ್ತಿದ್ದತ್ತ ಅವ ಭಯಂಕರ. ಕೇಳ್ರ ಲಕ್ಷ ಕೊಟ್ಟ. ಆ ಮನುಷ್ಯ ಏನಂತಿದ್ದ ಅಂತಂದ್ರ, ಯಾರೋ ಬದ್ನಿಕಾಯಿ ತಿನ್ಬೇಡ್ರತ್ ಪ್ರವಚನ ಮಾಡಿದ್ದತ್ತ ಒಂದಿನ. ಹಾ, ಗೃಹಸ್ಥ ಮನುಷ್ಯ ಇದ್ದ. ಮನಿಗೆ ಹೋದ, ಪಲ್ಯ ಏನು ಮಾಡಿ ಅಂದವ. ಆಕೆ ಅಂದ್ಲು, ತುಪ್ಪದ ಹೀರಿಕಾಯಿ ಮಾಡಿನ ಅಂದ್ಲ. ನೀನ್ ನೋವು ಅಂದವ. ಇವತ್ತು ಬದ್ನಿಕಾಯಿ ಯಾಕೆ ಮಾಡಿಲ್ಲ ಅಂತ ಹೆಂಡ್ತಿನ ಪಡ ಪಡ ಬಡದತ್ತ. ಸಭಾದಾಗ ಬದ್ನಿಕಾಯಿ ಯಾರು ತಿನ್ಬೇಡ್ರಂತೆ ಮಾತು ಹೇಳಿ ಹೋಗಿದ್ದತ್ತ. ತಿಳಿತ್ರೆ? ನಾವು ಹೇಳೋದಕ್ಕ ನಮ್ಮ ನಡೆ ಒಳಗ ಸ್ವಲ್ಪರ ಸಾಮ್ಯತೆ ಬರಬೇಕು. ಸಾಮ್ಯತೆ ಇದ್ರ ಮಾತ್ರ ನಾವು ಏನಾಗ್ತೀವಂತಂದ್ರೆ ಪ್ರಪಂಚದೊಳಗ ಆದರ್ಶ ವ್ಯಕ್ತಿಗಳಾಗಿ ನಡೆಯಕ್ಕೆ ಸಾಧ್ಯದ ವಿನಃ ಅನ್ಯಥಾ ಆಗಕ್ಕೆ ಸಾಧ್ಯವೇ ಇಲ್ಲ. ತಿಳ್ಕೊರಿದನ್ ಎಲ್ಲರೂ. ಮಹಾತ್ಮರ ಆಚಾರಗಳು ಹೆಂಗದಾವ ಅಂತ ಕೇಳಿದ್ರ, ಧರ್ಮವಿರುದ್ಧ ಶಾರೀರಿಕ ವ್ಯಾಪಾರ ಆಚಾರ. ಮಹಾತ್ಮರದು ಏನದಾವ ಅಂತಂದ್ರ ಅವ್ರ ಆಚಾರಗಳು ಧರ್ಮಕ್ಕೆ ವಿರುದ್ಧವಲ್ಲದ ಕರ್ತವ್ಯಗಳದಾವ ಅವರು. ತಿಳಿತಿಲ್ರಿ? ಇದನ್ನೇ ಮಾಡಿದ್ರ ನೀನು ಮನುಷ್ಯನಾಗಿ ಹುಟ್ಟಿ ಬಂದದ್ದಕ್ಕೆ ಸಾರ್ಥಕ ಆಗತ್ತದ. ಇದನ್ನ ಮಾಡಿದ್ರನೇ ನೀನು ಭಗವಂತನ ಕೃಪೆಯನ್ನ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದ. ಇದನ್ನ ಮಾಡಿದ್ರನ ನೀನು ನಿನ್ನ ಜೀವನದೊಳಗೆ ಶಾಂತಿ ನೆಮ್ಮದಿಯನ್ನ ಪಡ್ಕೊಳಕ ಸಾಧ್ಯದ. ಈ ಕರ್ತವ್ಯದೊಳಗ ನೀನು, ಈ ಆಚಾರದೊಳಗ ನೀನು ನಡೆದ್ರನ ಮುಂದೆ ಒಬ್ಬರಿಗೆ ಬಳ್ಳ ಮಾಡಿ ಈ ರೀತಿ ನಡಿ ಅಂತ ಹೇಳಿ ಹೇಳಾಕ ಯೋಗ್ಯನಾಕ್ಕಿ ಅಂತೇಳಿ ಹೇಳು ಸಂಬಂಧನ ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ. ಸಿದ್ಧಾರೂಢರು ಸ್ವತಃ ಪರಮಾತ್ಮ ಇದ್ರು. ಅವ್ರಿಗೆ ಗುರುಕುಲದೊಳಗೆ ಹೋಗಿ ಹನ್ನೆರಡು ವರ್ಷ ಅಭ್ಯಾಸ ಮಾಡುವುದೇನು ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕಂದ್ರೆ ಹುಟ್ಟುತನ ಲೀಲಾ ಮಾಡಿದವ ನಮ್ಮ ಅಪ್ಪ. ಇಂದು ಸಿದ್ಧಾರೂಢರನ್ನ ನಾವು ಯಾಕಷ್ಟು ಪೂಜೆ ಮಾಡಾಕತ್ತೀವಿ ಅಂತ ಕೇಳಿದ್ರೆ, ಸಿದ್ಧಾರೂಢರ ಬಗ್ಗೆ ಯಾಕಷ್ಟು ಭಕ್ತಿ ಬೆಳೀತದ ಅಂತ ಕೇಳಿದ್ರ, ಸಿದ್ಧಾರೂಢರದು ಅವತಾರ ಅನ್ನುವಂತಹ ಒಂದು ಒಂದು ಅದು ಸಂಸ್ಕೃತದೊಳಗೆ ಒಂದು ಇದು ಬರ್ತದ, ಶ್ಲೋಕ ಬರ್ತದ, ಲಕ್ಷಣ ಐತಿ. ಲವಲೇಶವು, ಲವಲೇಶವು ಅಂದ್ರೇನ್ರಿ? ಸೂಜಿ ಮೊನೆಯಷ್ಟೂ ಕೂಡ ದೋಷಗಳಿರಲಾರದಂತಹ ಪರಿಪೂರ್ಣ ವ್ಯಕ್ತಿತ್ವವೇ ಅವತಾರ. ಅಂತ ವ್ಯಕ್ತಿತ್ವ ಯಾರ್ದಾರ ಇತ್ತಂದ್ರೆ ಈ ಪ್ರಪಂಚದೊಳಗೆ ಹಿಂದೂ ಆಗಿಲ್ಲ ಮುಂದೂ ಆಗಿಲ್ಲ, ನಮ್ಮಪ್ಪ ಸಿದ್ಧಾರೂಢ ಒಬ್ಬನೇ ಅದಾನ ಅನ್ಕೋರ್ಲಿ.
ಬೇಕಾದಷ್ಟು ಹುಡುಕ್ಯಾಡ್ರಿ, ಬೇಕಾದಷ್ಟು ಹುಡುಕ್ಯಾಡ್ರಿ. ತನ್ನ ನಡೆಯಿಂದ, ನುಡಿಯಿಂದ, ತನ್ನ ಆಚಾರದಿಂದ, ವಿಚಾರದಿಂದ ಏನು ಮಾಡಿದ ಅಂತಂದ್ರೆ ಜಗತ್ತಿಗೆ ಸನ್ಮಾರ್ಗವನ್ನು ತೋರಿಸಿರ್ತಕ್ಕಂತಹ ನಮ್ಮ ಅಪ್ಪ ಅದಾನ. ಇಂತಹ ಒಂದ, ಯಾಕಂದ್ರೆ ಸಿದ್ಧಾರೂಢಪ್ಪ ಜಾತಿ ಮತ ಪಂಥಗಳನ್ನು ಮೀರಿರ್ತಕ್ಕಂತಹ ವ್ಯಕ್ತಿತ್ವ ಉಳ್ಳವ. ಇವನಾರವು ಇವನಾರವು ಇವನಾರವೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ಬಸವಣ್ಣ ಅಂದು ಹೇಳಿದ್ರು. ಇಂದು ಸಿದ್ಧಾರೂಢರು ಎಲ್ಲರೂ ನಮ್ಮವರದಾರ ಅಂತೇಳಿ ಅಪ್ಪುಗಳಂತಹ ಪರಂಪರೆ ಬೆಳೀತಿ. ಅದಕ್ಕೆ ಅಂತಂದ್ರೆ ಸಿದ್ಧಾರೂಢಪ್ಪ ಜಗತ್ತಿಗೆ ಆ ಪ್ರೀತಿಯನ್ನು ಕೊಟ್ಟರು.